वास्तव न्यूज में स्वागत है आपका, मैं हूं सरदार। अब तो चिक्कोड़ी में भी किसानों का आंदोलन बड़ी मजबूती से अब यहाँ पर इसी तरह जारी है, ताकि इस आंदोलन में इस स्कूल के विद्यार्थी भी साथ देने लग गए हैं, ताकि इस आंदोलन में तो सोचो अब किसानों के साथ खड़े विद्यार्थी, इनको तो पढ़ लिखना ही अब मुनासिब है, मगर पढ़ लिखना उनका अब यही काम है, मगर पढ़ लिखना छोड़कर उन्होंने किसानों के साथ आंदोलन पर खड़े हैं। मगर सवाल यहाँ पर यही उठाने लगे हैं, शक्कर का दाम दिन ब दिन बढ़ते जाने लग गया है, मगर गन्नों का दाम क्यों नहीं बढ़ने लग गया है? ताकि यहाँ पर एक विद्यार्थी बहुत बड़ा सवाल उठाया है उन्होंने, मगर क्या इन्होंने जब साथ देने लग गए हैं तो शक्कर का दाम दिन ब दिन बढ़ने लग गया है और यहाँ पर गन्ने के दाम बिल्कुल ही नहीं है। अब तो बहुत सारे विजयपुर शहर होगा, ना जाने कुछ जिलों में अब आंदोलन किसानों ने खत्म कर दी, मगर कुछ जिलों में आज भी कायम ही है। मगर यहाँ पर बहुत सारे अपने पढ़ाई लिखाई सब छोड़कर किसानों के साथ इस चिक्कोड़ी में अब कांग्रेस सरकार के विरोध यहाँ पर किस तरह से आंदोलन होने लग गया है, इसी रिपोर्ट में तो दिखाएंगे। मगर सबसे बड़ी बात यह है ताकि इनको साथ कोई पक्ष नहीं है, मगर कोई पॉलिटिक्स लीडर नहीं, मगर विद्यार्थियों ने इनके साथ खड़े होकर इस आंदोलन में भागी हो गए। मगर कांग्रेस सरकार के विरोध किस तरह से यहाँ पर सवाल उठाते हैं, तो आइए देखेंगे एक रिपोर्ट में।
ಹನಿ ಬಾರ್ ಸೀಟಿ ಕೆಲಸ ಮಾಡಿರ್ತಾರ. ಒಂದ್ ಎಕರೆ ಕಬ್ಬು ಬೆಳಿಬೇಕಾದ್ರ ರೈತರು ಹಣ ಇರ್ಲಿಲ್ಲ ಅಂದ್ರು ಸಾಲ ಮಾಡ್ತಾರ. ಸಾಲ ಮಾಡಿ ಕಬ್ಬು ಬೆಳಿದ ಖರ್ಚು ತಕೊಂಡ್ ಎಲ್ಲಾ ತಕೊಂಡ್ ಅವ್ರಿಗ್ ಬಾಳ ಏನ್ ಉಳಿಯಂಗಿಲ್ಲ. ಅವ್ರ ಮನಿ ಸಂತಿ ಮಾಡ್ಬೇಕಾದ್ರ ಒಂದೊಂದ್ಸತಿ ಒದ್ದಾಡ್ತಿರ್ತಾರ. ನಾವ್ ರೈತರಿಗೆ ಏನ್ ಬಾಳ್ ನಾವ್ ರೈತರ ಏನ್ ಬಾಳ್ ಕೇಳಾಕತ್ತಿಲ್ಲ ಅವ್ರನ್ನ. ಬರೇ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ಕೊಡತ್ ಅಷ್ಟೇ ಕೇಳಾಕತ್ತೀವ್. ಒಂದ್ ಕೆಜಿ ಸಕ್ರಿಗ್ ನಲ್ವತ್ತೆರಡ್ ರೂಪಾಯಿ ತಗೋತಾರ. ಒಂದ್ ಟನ್ ಕಬ್ಬಿಗ್ ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಕೊಡಕ್ ಆಳಾಕ್ ಹತ್ತಾರ. ಮತ್ ರೈತರು ಸಮಾಧಾನದಿಂದ ಇರ್ತಾರ. ಆದ್ರ ರೈತರ ತಾಳ್ಮೆನ ಯಾವತ್ತೂ ಪರೀಕ್ಷೆ ಮಾಡ್ಬಾರ್ದ. ರೈತರ ರೊಚ್ಚಿಗೆ ಬಾಳ್ ಕೆಟ್ಟ ಆಕೈತಿ ಪರಿಸ್ಥಿತಿ ಹೇಳ್ತನು. ಮತ್ತ ರೈತರಿಗೆ ಸಮಾಧಾನದಿಂದ ಇರುದು ಗೊತ್ತೈತಿ. ರೈತರು ಒಂದ್ ವೇಳೆ ರೊಚ್ಚಿಗೆದ್ರ ವೀರಭದ್ರನ್ ರೂಪ ತಾಳುದು ರೈತರಿಗೆ ಗೊತ್ತೈತಿ ಅಂತ ಹೇಳ್ಬೋದು. ರೈತರಿಗೆ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ಕೊಡಬೇಕಾ, ಕೊಡ್ಲಿಲ್ಲ ಅಂದ್ರ ಹೋರಾಟ ನಿಂದ್ರಸಂಗೆ ಇಲ್ಲ. ರೈತರು ಏನ್ ಮಾಡ್ತಾರ, ಹನಿ ಬಾರ್ ಚೀಟಿ ಕಬ್ಬು ಬೆಳೆ ಬೆಳೆದಿರ್ತಾರ. ಅದನ್ನ ಸರಿಯಾದ ಬೆಲೆ, ನ್ಯಾಯವಾದ ಬೆಲೆ ಕೊಡಕ್ ಏನಾಗೈತಿ ರಾಜಕಾರಣಿಗಳಿಗೆ ಸಮಸ್ಯೆ?
ಅಂತ ಸಮಸ್ಯೆ ಕೇಳುವಂತ ಸಮಸ್ಯೆ ಏನಾಗೈತಿ? ರಾಜಕಾರಣಿಗಳು ಒಂದ ಒಂದ್ ದಿನ ಒಂದ ಒಂದ್ ದಿನನೂ ಬೇಡ, ಬರೀ ಒಂದ್ ಒಂದ್ ತಾಸ್ ನಮ್ ಜೊತೆ ಕೆಲಸ ಮಾಡಿ ನೋಡು ರೈತರ ಜೊತೆ. ಬರೀ ಅಲ್ಲಿ ಎ ಸಿ ರೂಮ್ ಒಳಗ್ ಕೂತ ಇದನ್ನ ಹೇಳೋದ್ಕಿಂತಲೂ ನಮ್ ಜೊತೆ ಒಂದ ಒಂದ್ ತಾಸ್ ಬಂದ್ ಇಲ್ಲಿ ಕೆಲ್ಸ ಮಾಡ್ಲಿ ಅವ್ರು ಹೇಳ್ತನ. ಒಟ್ಟ ಮಾಡಂಗಿಲ್ಲ ಅವ್ರು ಹೇಳ್ತನ. ಮತ್ನ ಒಂದ್ ತಾಸ್ ಬಂದ್ ನಮ್ ಜೊತೆ ಕೆಲ್ಸ ಮಾಡ್ಲಿ ಅವ್ರ. ರೈತರ ಬೆಲೆನೂ ಗೊತ್ತಾಗತಿ, ರೈತರ ಕಷ್ಟನೂ ಗೊತ್ತಾಗತಿ, ರೈತರ ಹೊಟ್ಟೆ ಕಿಚ್ಚು ಗೊತ್ತಾಗತಿ, ರೈತರ ಸಂಕಟನೂ ಗೊತ್ತಾಗತಿ ಅವರಿಗೆ. ಉರಿಯೋ ಬಿಸ್ಲಾಗ್ ನಿಂತ್ಕೊಂಡ ಕೈಯಾಗ ಸನಕಿ ಹಿಡ್ಕೊಂಡ ಸನಕಿ ಹೆಗಲ್ ಮ್ಯಾಲ ಹಾಕೊಂಡ ಬೆವ್ರ ಹನಿಗಳನ್ನ ಭೂಮಿಗ್ ಸುರಿಸಿ ಇಡೀ ದೇಶಕ್ಕ ಅನ್ನ ಕೊಡ್ತಾರ ನಮ್ ರೈತರ. ಅಂತ ರೈತರಿಗೆ ಕಾರ್ಖಾನೆಯವರಾಗ್ಲಿ, ಸರ್ಕಾರದವ್ರಾಗ್ಲಿ, ರಾಜಕಾರಣಿಗಳಾಗ್ಲಿ ಮರ್ಯಾದೆ ಕೊಡಬೇಕಾ? ನಾವ್ ಸರ್ಕಾರಕ್ಕೆ ಏನ್ ದೊಡ್ಡ ಮಹಾ ಕೇಳಾಕತ್ತಿಲ್ಲ, ಅವ್ರ ಆಸ್ತಿ ಎಲ್ಲ ಏನ್ ನಮ್ಮ ಹೆಸರು ಬರೆಯತ್ ನಾವೇನ್ ಕೇಳಾಕತ್ತೀವನ? ಇಲ್ಲ, ಬರೀ ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರ ಅಷ್ಟೇ ಕೇಳಾಕತ್ತೀವ, ಅವ್ರು ಕೊಡಬೇಕಾ? ಅದ್ ನಮ್ ನ್ಯಾಯವಾದ ಬೆಲೆ ಐತಿ. ಈಗ ಸರ್ಕಾರದವ್ರ ಏನ್ ಅನ್ಕೋತಾರು, ಈ ರೈತರೆಲ್ಲ ಹೋರಾಟ ಮಾಡಕತ್ತಾರಪ್ಪ, ನಮ್ ಮ್ಯಾಲ ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಬೇಡಿಕೆ ಇಟ್ಟಾರ ಅವ್ರ ಅನ್ಕೋತಾರ. ಆದ್ರ ಸರ್ಕಾರದವ್ರಿಗೆ ಹೇಳ್ತೀನಿ ಕೇಳಿಲ್ಲ, ಮೂರ್ ಸಾವಿರದ ಐದ್ನೂರ್ ನಮ್ ಬೇಡಿಕೆ ಅಲ್ಲ, ಅದ್ ನಮ್ ಸ್ವಂತ ಹಕ್ಕ ಐತೆ, ಅದ್ ನಮ್ ಹಕ್ಕ ಐತೆ. ನಾವ್ ಕೇಳ್ತೀವಿ, ಯಾಕಂದ್ರ ಕಷ್ಟಪಟ್ಟು ಬೆವ್ರ ಹನಿ ಸುರಿಸಿ ಬೆಳೆದಿರ್ತೀವಿ ನಾವು. ಮತ್ತ ಎಲ್ಲಿವರೆಗೂ ಸರ್ಕಾರದವ್ರ ನಮ್ಮ ನಮ್ ಜೊತೆ ಪರವಾಗಿ ನಿಲ್ಲಂಗಿಲ್ಲೋ ಅಲ್ಲಿವರೆಗೂ ಹೋರಾಟ ನಿಂದ್ರಸಂಗಿಲ್ಲ. ಈಗ ರೈತರಷ್ಟ ಹೋರಾಟ ಕೇಳಿದಾರ. ಇನ್ ಮುಂದ್ ಏನಾರ ಕಬ್ಬಿನ ಬಿಲ್ ಜಾಸ್ತಿ ಮಾಡ್ಲಿಲ್ಲ ಅಂತಂದ್ರ ಐತ್ಲ, ಶಾಲಾ ಕಾಲೇಜ್ ಮಕ್ಳು ಎಲ್ಲ ಹೋರಾಟ ಕೇಳಿತಾರ. ಶಾಲಾ ಕಾಲೇಜ್ ಎಲ್ಲಾ ಮಕ್ಳು ಹೋರಾಟ ಕೇಳಿದ್ರೆ ನಮ್ ರೈತರು ಹಿಡಿಯೋರ ಯಾರು ಇಲ್ಲ, ಮತ್ತ ರಾಜಕಾರಣಿಗಳು ಎಲ್ಲಾರು ಹಂಚ್ಕೊಂಡ್ ಕುಂತ್ಕೋಬೇಕಾಕೈತ್ ನೋಡ್ರಿ. ಹೇಳ್ತನ, ಬೇಕೇ ಬೇಕು, ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರ್ ಕೊಡಲೇಬೇಕು. ಜೈ ರೈತ! ಬೇಕೇ ಬೇಕು, ಬೇಕೇ ಬೇಕು, ಒನ್ ಟನ್ ಕಬ್ಬಿಗೆ ಬೇಕೇ ಬೇಕು. ಜೈ ರೈತ! ಧನ್ಯವಾದಗಳು.
ಈಗ ಬೆಳಗಪ್ಪ ನಾಟ್ ಐತೆ ಅಲ್ಲಿ ಕೆಲಸ ಕಟ್ ಮಾಡ್ತಾರ. ಓ ಅಣ್ಣಾರ, ಕಟ್ ಮಾಡ್ತಾರ.
ಇಲ್ಲೆಲ್ಲಾ ನೆಲೆಸಿರುವಂತ ನನ್ ರೈತರಿಗೆ ಆರೋಗ್ಯಕ್ಕೆ ಏನು ಮಾಡ್ಕೋಬೇಡ್ರಿ. ನಮ್ ಸರ್ಕಾರಕ್ಕೆ ಯಾವ ಎದಕ್ಕೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಗೊತ್ತಾಗ್ತಾ ಇಲ್ಲ. ನಮ್ ಇವ್ರ ರೈತರು ಕೇಳಾಕತ್ತಿದ್ದ ಮೂರ್ ಸಾವಿರದ ಐದ್ನೂರ್, ಬರೀ ಮೂರ್ ಸಾವಿರದ ಐದ್ನೂರ್. ಅವರಿಗೆ ಅದ ಇನ್ನಾದ್ರೂ ಕೊಡಕ್ ಆಗ್ತಿಲ್ಲ. ಸಕ್ಕರೆಗೆ ಅಷ್ಟು ಬೆಲೆ ಕೊಡ್ತಾರ, ಆದ್ರೆ ಈ ರೈತರು ಬೆಳೆದಿದ್ದ ಕಬ್ಬಿಗೆ ಕಬ್ಬಿಗೆ ಅಷ್ಟು ಬೆಲೆ ಕೊಡಕ್ ಆಗ್ತಾ ಇಲ್ಲ. ಎಲ್ರು ಬಂದಿಲ್ಲ ಒಂದಿಟ ರಾಜಕಾರಣಿಗಳು ಎಲ್ಲಾರು ಕಾರ್ಖಾನೆ ಮಾಲೀಕರು ಬಂದ್ ಇಲ್ಲಿ ಬಿಸ್ಲಾಗ ಕೆಲಸ ಮಾಡಿ ನೋಡ್ರಿ, ನಿಮ್ಗೂ ಗೊತ್ತಾಕತ್ತೆ ರೈತನ ಬೇರಿನ ಹನಿ ಏನಂತ, ರೈತರು ದುಡಿದ ಕಷ್ಟ ಏನಂತ, ನಿಮ್ಗೂ ರೈತನ ಕಣ್ಣೀರ್ ಎಲ್ಲ ಗೊತ್ತಾಕತ್ತೆ. ರೈತ ತಮ್ಮ ಪಾಪ ಅವ್ನ್ ಸಾಲ ಮಾಡಿ ಸಾಲ ಸೂಲ ಮಾಡಿ ಬೆಳೆ ಬೆಳೆದಿರ್ತಾನೆ. ಅವತ್ತೇನಾದ್ರ ಬೆಳೆ ಬೆಳೆದಿಲ್ಲ ಅಂದ್ರ ಎಷ್ಟೋ ಪಾಪ ರೈತರು ಆರ್ಥಿಕವಾಗಿ ಕುಗ್ಗಿ ಎಷ್ಟೋ ರೈತರು ತಮ್ಮ ಆತ್ಮನ ಆತ್ಮಹತ್ಯೆನ ಮಾಡ್ಕೋತಾರ. ಹಿಂಗಾದ್ರ ನಮ್ ದೇಶ ದೇಶ ಉಳುಮೆ ಮಾಡೋರ್ ಯಾರ? ರೈತ ರೈತ್ರೆ. ನಿಮ್ಗೆ ಎಲ್ಲಾರ್ಗು ಒಂದ ಮಾತ, ನಿಮ್ಮ ಪರ ನಾವೆಲ್ಲಾರು ಇರ್ತೀವಿ. ಆದ್ರೆ ಯಾರು ನಿಮ್ಮ ಆತ್ಮ ಏನು ಮಾಡ್ಕೋಬೇಡ್ರಿ, ಆತ್ಮಹತ್ಯೆ ಮಾಡ್ಕೋಬೇಡ್ರಿ, ಏನು ಮಾಡ್ಕೋಬೇಡ್ರಿ. ಎಲ್ಲಾರಿಗೂ ನಾವು ನಮ್ ಬೆಂಬಲ ಸಂಪೂರ್ಣವಾಗಿರ್ತೈತಿ. ನಿಮ್ ಬೆಂಬಲ ಕೊಡಾಕಂತ ನಮ್ ರಮೇಶ್ ಅಣ್ಣ ಗಡ್ದಣ್ಣವರ ಶಾಲೆಯಿಂದ ವಿದ್ಯಾರ್ಥಿಗಳು, ಶಿಕ್ಷಕರು, ಮಕ್ಳು ಎಲ್ಲಾರು ಬಂದಿವಿ, ನನ್ ಪೋಷಕರು ಬಂದಾರ. ನಿಮ್ ಬೆಂಬಲಿಗೆ ಯಾವಾಗೂ ನಾವ್ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ, ರೈತರಿಗೆ ಧನ್ಯವಾದಗಳು.